ಹಲೋ ಫ್ರೆಂಡ್ಸ್, ನಾನಿವಾಗ chitranna ಹೇಗೆ ಮಾಡೋದಂತ ಹೇಳ್ತೇನೆ ನೋಡಿ. ಅರ್ಧ ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ತೆಂಗಿನಕಾಯಿ ತುರಿ ನೋಡಿ, 6ರಿಂದ 7 ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ, ಆಮೇಲೆ ರೈಸ್. ರೈಸ್ ಹೇಗೆ ಮಾಡೋದಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಒಂದು ಡಬ್ಬ ಅನ್ನ ಮಾಡಿ ಮೊದಲೇ ಇಟ್ಕೊಂಡ್ಬಿಡ್ಬೇಕು, ಹುರಿ ಹುರಿಯಾಗಿರಬೇಕು. ಆಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇವಾಗ ಕಡಲೆ ಬೀಜ ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಇಷ್ಟು ಹಾಕ್ಕೋಬೋದು. ಫಸ್ಟು ಕಡಲೆ ಬೀಜ ಹಾಕಬೇಕು, ಚೆನ್ನಾಗಿ ಹುರಿಬೇಕು ಅದು. ಅದು ಸ್ವಲ್ಪ ಫ್ರೈ ಆದಮೇಲೆ ನೋಡಿ ಈ ಥರ ಬರಬೇಕು ಅದು. ನೋಡಿ, ಸ್ವಲ್ಪ ಸ್ಲೋ ಫ್ಲೇಮಲ್ಲೇ ಮಾಡಬೇಕು. ಆಮೇಲೆ ಸೆಕೆಂಡು ಈರುಳ್ಳಿ ಹಾಕ್ಕೋಬೇಕು ನೋಡಿ. ಈರುಳ್ಳಿ ಸ್ವಲ್ಪ ಹಣ್ಣಾಗಬೇಕು. ಆಮೇಲೆ ಕರಿಬೇವು ಹಾಕ್ಕೋಬೇಕು ನೋಡಿ. ಇದು ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಏನಿಲ್ಲ ನೋಡಿ. ಹಿಂಗೆ ಹಿಂಗೆ ಫ್ರೈ ಆಗಬೇಕು. ಬೇಕು ಅಂದರೆ ಕಡಲೆ ಬೇಳೆನೂ ಹಾಕ್ಕೋಬೋದು. ಸ್ಕಿಪ್ ಮಾಡಿದ್ದೀನಿ ನಾನು, ನಮ್ಮ ಮನೇಲಿ ಇಷ್ಟ ಆಗಲ್ಲ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಹೀಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಹಿಂಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಣ್ಣಾಗಬೇಕದು ಹಿಂಗೆ ನೋಡಿ. ಅದು ಸ್ಟೆಪ್ ಬೈ ಸ್ಟೆಪ್ ಹಾಕಬೇಕು, ಇಲ್ಲ ಅಂದರೆ ಎಲ್ಲ ಅಡಿ ಹಿಡಿದು ಹೋಗುತ್ತೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಆದಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ಹುರಿದ್ಬಿಟ್ಟು ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಇವಾಗ ಅರಿಶಿನ ಪುಡಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದ್ದರೆ ಅದೊಂಥರ ಗಮ್ ಅಂತ ವಾಸನೆ. ನೀವು ಅರಿಶಿನ ಕೊಂಬಲ್ಲಿ ಪುಡಿ ಮಾಡಿಕೊಂಡ್ರು ಒಳ್ಳೆಯದು, ಅಂಗಡಿಯಿಂದ ಪುಡಿಗಿಂತ ಅದು ಚೆನ್ನಾಗಿರುತ್ತೆ. ಮಾಡ್ಕೋಬೋದು ನೋಡಿ ಹಿಂಗೆ. ಇದ್ರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಅದು. ನೀವು ಸ್ಲೋ ಆಗಿ ಮಾಡಿದ್ರೆ ಬೇಗ ಆಗುತ್ತೆ, ಸ್ವಲ್ಪ ಸ್ಲೋ ಆಗಿಟ್ಟಿದ್ರೆ ಲೇಟಾಗುತ್ತೆ. ಆಮೇಲೆ ಒಂದು ಲಿಂಬೆ ಹಣ್ಣು ಹಿಂಡ್ಕೊಳ್ಳಿ, ಬೀಜ ಎಲ್ಲ ತೊಗೊಂಡ್ಬಿಡ್ಬೇಕು ನೋಡಿ ಹಿಂಗೆ. ಇದಕ್ಕೇ ಹಿಂಡಿದ್ರೆ ಅದು ಒಂಥರ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ನೋಡಿ.
ಎಷ್ಟು ಚೆನ್ನಾಗಿ ಬರ್ತದೆ ಸ್ಮೆಲ್ ನೋಡಿ. ಇವಾಗ ಇಷ್ಟೇ ಸಾಕು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಬೇಕು ಇವಾಗ ಹಂಗೆ. ಆಮೇಲೆ ರೈಸ್ ಹಾಕ್ಬೇಕು ನೋಡಿ. ರೈಸು ಈ ಪ್ರಮಾಣದಲ್ಲಿದೆ, ನಾನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನಿಮಗೆ. ನಾನು 4 ಜನ ಮಾಡ್ತಾಯಿದ್ದೀನಿ, ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೀವು ಹಾಕ್ಕೋಬೋದು. ಏನಿಲ್ಲ, ಅದೇನು ಜಾಸ್ತಿ ಕಮ್ಮಿ ಏನಿಲ್ಲ, ಎಷ್ಟು ಬೇಕೋ ಅಷ್ಟು. ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಿ ನಿನ್ನೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ರೈಸ್ ಹೇಗೆ ಮಾಡೋದು ಅಂತ. ಆಮೇಲೆ ಮೇಲಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೊಂಬಿಡಿ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಅರಿಶಿನ ಪುಡಿ, ತೆಂಗಿನಕಾಯಿ ಎಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ ನೋಡಿ. ನಾನು ಅರಿಶಿನ ಪುಡಿ ಮನೆಯಲ್ಲೇ ಮಾಡಿದ್ದೀನಿ, ಇನ್ನೊಂದು ಸಲ ಹೇಳ್ತೀನಿ. ಕೊಂಬು ತಂದು ಚೆನ್ನಾಗಿ ಬಿಸಿಲು ಹಾಕಿ ಮಾಡಬೇಕು. ಇನ್ನೊಂದು ಸಲ ನಾನು ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಡಿಸ್ಕ್ರಿಪ್ಷನಲ್ಲೆಲ್ಲ ನನ್ನದೆಲ್ಲ ವೀಡಿಯೋ ನಾನು ಡೈಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಏನೇನು ಮಾಡ್ತೀನಿ ಅದು ಅಪ್ಲೋಡ್ ಮಾಡಿ ನೋಡಿ. ಬೆಳಿಗ್ಗೆ ತಿಂಡಿಗೆ ಬರೀ 10 ನಿಮಿಷದಲ್ಲಿ ಚಿತ್ರಾನ್ನ ಆಗಿಬಿಡುತ್ತೆ. ರೈಸ್ ಮಾತ್ರ ಮೊದಲು ಮಾಡಿ ಇಟ್ಕೊಂಡ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟೇ, 5 ನಿಮಿಷ ನಾನು ಬೇಗ ಆಗಿದೆ ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಕೊಬೇಕು ನೋಡಿ. ಚೆನ್ನಾಗಿ ಕಲಿಸ್ಬೇಕು. ಇದೆ ನೋಡಿ, ನೋಡಿ ಹಿಂಗೆ ಇದನ್ನು ಸ್ಲೋ ಫ್ಲೇಮಲ್ಲಿ 1-2 ನಿಮಿಷ ಹಿಂಗೆ ಮುಚ್ಚಿ ಇಟ್ಬಿಡಿ. ಗರಗರಿಯಾದ ಚಿತ್ರಾನ್ನ ರೆಡಿ.